ಟಿ ನರಸೀಪುರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್.ಸಿ. ಮಹದೇವಪ್ಪ ಚಾಲನೆ ನೀಡಿದರು. ನರಸೀಪುರ ಪಟ್ಟಣದ ಎರಡು ನೂತನ ಅಂಗನವಾಡಿ ಕೇಂದ್ರ ಲೋಕಾರ್ಪಣೆ ಮಾಡಿದರು. ಹಾಗೆ ನರಸೀಪುರ ಕೊಳ್ಳೇಗಾಲ ಮಾರ್ಗ ಮಧ್ಯ ಮೂಗೂರು ಸಮೀಪ ಲೋಕೋಪಯೋಗಿ ಅತಿಥಿ ಗೃಹಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ವಾಟಾಳು ಗ್ರಾಮದ ಶಾಲೆಯ ನೂತನ ಕಟ್ಟಡಕ್ಕೆ ವಾಟಾಳ್ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಶ್ರೀಗಳ ಮತ್ತು ಕೆಡಿಪಿ ಸದಸ್ಯ ಸುನಿಲ್ ಬೋಸ್ ಜೊತೆಗೂಡಿ ಲೋಕಾರ್ಪಣೆ ಮಾಡಿ ವಿಶೇಷ ಚೇತನರಿಗೆ ಸಾಧನೋಪಕರಣಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ನನ್ನನ್ನು ಈ ಕ್ಷೇತ್ರದ ಜನತೆ ಗೆದ್ದಾಗ ಎಷ್ಟು ಪ್ರೀತಿಸುತ್ತಿದ್ದರೋ ಸೋತಾಗಲೂ ಅಷ್ಟೇ ಪ್ರೀತಿಸುತ್ತಿದ್ದರು. ಅವರ ಪ್ರೀತಿ ಅಭಿಮಾನಕ್ಕೆ ನಾನು ಚಿರಋಣಿ. ಋಣವನ್ನು ಕ್ಷೇತ್ರ ಅಭಿವೃದ್ಧಿ ಮಾಡುವ ಮೂಲಕ ತೀರಿಸುತ್ತೇನೆ. ಕ್ಷೇತ್ರ ಮತ್ತು ರಾಜ್ಯ ಅಭಿವೃದ್ಧಿಯೇ ನಮ್ಮ ಧ್ಯೇಯ ಎಂದರು.
ಮುಖ್ಯವಾಗಿ ಶಿಕ್ಷಣಕ್ಕೆ ಬೇಕಾದಂಥ ಎರಡು ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗ್ಗಳು, ಒಂದು ಪ್ರೈಮರಿ ಸ್ಕೂಲ್, ಇನ್ನೊಂದು ಹೈಸ್ಕೂಲ್. ಎರಡು ಕಟ್ಟಡಗಳು ಸುಮಾರು 7-8 ವರ್ಷದಿಂದ ನಡೀತಾನೇ ನಡೀತಾ ಕುಂಟ್ಕೊಂಡು ಇಲ್ವಾ. ನಮ್ಮ ನಾಗರಾಜು ಮತ್ತು ಶಿವಣ್ಣ ಈ ಕೆಲಸನ ನಿಧಾನ ಮಾಡಿ ನನ್ನೇ ಬರಲಿ ಅಂತ ಕಾಯ್ಕೊಂಡು ಈಗ ಅದನ್ನ ಪೂರ್ಣ ಗುರುಗಳೇ ಅದು ಮಾಡೋದು. ನಮ್ಮ ಗುರುಗಳಿಗೂ ನಮ್ಮ ಮೇಲೆ ಪ್ರೀತಿ 85ನೇ ಇಸ್ವಿಂದ. ಯಾರು ಅತ್ತಾಗಿತ್ತಾಗ ಸುತ್ತೋಗ್ರೆ ನಮ್ಮ ಮಾದೇವಪ್ಪನ ಸರಿ ಬಿಡ್ರೆ ಅಂತಾರೆ. ರಾಜಕೀಯ ಆ ಕಡೆ ಈ ಕಡೆ ಒಂದೊಂದ್ಸಲ ಆಗೋಗ್ಬಿಡ್ತವೆ, ಒಂದ್ಸಲ ಗೆಲ್ತೀವಿ ಒಂದೊಂದು ಸೋಲ್ತೀವಿ. ಆದರೆ ಜನಗಳು ಅಭಿವೃದ್ಧಿ ಆಗೋದು, ಪ್ರೀತಿಯಿಂದ ಇರೋದು, ನಗ್ನಗ್ತಾ ಇರೋದು ಅಂದರೆ ನನಗೆ ತುಂಬ ಇಷ್ಟ. ಕೆಲವು ಕೆಲಸ ಹೆಚ್ಚು ಮಾಡ್ತೀವಿ, ಕೆಲವು ಕೆಲಸ ಕಡಿಮೆ ಮಾಡಿರ್ಬೋದು. ಊರೂರುಗಳಲ್ಲಿ ಜನ ನೆಮ್ಮದಿಯಾಗಿರ್ಬೇಕು, ಅಣ್ಣ ತಮ್ಮ ಥರ ಇರಬೇಕು. ಅಭಿವೃದ್ಧಿ ಮಾಡೋದು ನನ್ನ ಕೆಲಸ, ಅದು ನನ್ನ ಕರ್ತವ್ಯ. ನಾನು PWD minister ಇದ್ದಾಗ ಹೆಚ್ಚು ಕಡಿಮೆ 90% ಕೆಲಸ ಮಾಡೇ ಬಿಟ್ಟಿದ್ದೆ. ಇಲ್ಲೋ ನಾಗೇಶು, ಇಡೀ ರಾಜ್ಯದಲ್ಲೇ ಮಾಡಿಬಿಟ್ಟಿದ್ದೆ. ಪುನಃ ಇನ್ನೊಂದು ಸರಿ ಮಧ್ಯೆ ಗ್ಯಾಪ್ ಆಗಿ ಹೋದ್ರೆ ನೀವು ಈಗ ಒಂದು ಕೆಲಸನ ಕೇಳಲೇಬೇಕಾಗ್ತಲ್ಲ, ಹಂಗೆ ಮಾಡ್ಬಿಡ್ತಿದ್ದೆ. ಯಾಕೋ ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ರೆ ನಾನು ಕಾಣುತ್ತೆ, ಹೆಲ್ತ್ನು ಸ್ವಲ್ಪ ಇಂಪ್ರೂವ್ ಆಯಿತು. ಸೊ ಈಗ ಪುನಃ ನೀವು ಆಶೀರ್ವಾದ ಮಾಡಿ ನಮ್ಮೆಲ್ಲ ನಮ್ಮ ಮುಖಂಡರೆಲ್ಲ ಅಲ್ಲಿ ಆ ಗೋಡೌನ್ ಹತ್ರ ಡೈರಿ ಹತ್ರ ಸೇರಿದ್ವಲ್ಲ, ಸಭೆ ಸೇರಿ ಒಗ್ಗಟ್ಟಾಗಿ ನಮ್ಮ ಈ ಪಂಚಾಯತಿನಲ್ಲಿ ಹೆಚ್ಚು ಬೆಂಬಲ ಕೊಟ್ಟು ಗೆಲ್ಸಿದ್ದೀನಿ. ಮೂಗೂರು ಹೋಬಳಿಲಿ ಲೀಡ್ ಬರೋ ಥರ ಮಾಡಿದ್ದೀನಿ, ಎಲ್ಲ ಹೋಬಳಿಲೂ ಗೆಲ್ಸಿದ್ದೀನಿ. ಸೋತೋದ 6 ತಿಂಗಳಲ್ಲೇ ಪಶ್ಚಾತ್ತಾಪ ಪಟ್ಟಿದ್ದೀನಿ. ಅಷ್ಟೇ ಪ್ರೀತಿ ಇಟ್ಟು ಮತ್ತೆ ಗೆಲ್ಸಿದ್ದೀನಿ. ಯಾವಾಗಲೂ ಲೀಡೇ. ಅದಕ್ಕೆ ಗುರುಗಳ ಆಶೀರ್ವಾದ ಇದೆ. ನಮ್ಮ ಪಕ್ಷದ ಲೀಡ್ರು, ಮುಖಂಡರು, ಎಲ್ಲ ಸಮುದಾಯಗಳು ನನ್ನನ್ನು ಸೋಲಿಸಲೇಬೇಕು ಅಂತ ಎಂದೂ ಹಠ ತೊಟ್ಟವರಲ್ಲ. ಸನ್ನಿವೇಶಗಳು ಒಂದೊಂದ್ಸಲ ಹಂಗೆ ಸೃಷ್ಟಿ ಆಗ್ಬಿಡ್ತದೆ.